ಸ್ವಲ್ಪ ಗಂಭೀರತೆಯಿಂದ ಇರ್ಬೇಕಂತೇಳಿ ನಾನು ಕೇಳ್ತಾ ಇದ್ದೀನಿ ಶಾಲಾ ಮಕ್ಕಳಲ್ಲಿ. ಯಾಕಂದರೆ ಈ ಕಾರ್ಯಕ್ರಮ ಮಾಡ್ತಾ ನಿಮಗೋಸ್ಕರ, ಮುಂದಿನ ಪೀಳಿಗೆ ನೀವು ತಿಳ್ಕೊಳ್ಳೋಕ್ಕೋಸ್ಕರ ಮಾಡ್ತಿರೋದು. ಈ ಸಂವಿಧಾನ ಯಾವ ಥರ ರಚನೆ ಆಯಿತು, ಯಾರು ಮಾಡಿದರು ತಿಳ್ಕೋಬೇಕು, ಅದಕ್ಕೋಸ್ಕರ ಮಾಡೋದು. ನೀವೆಲ್ಲ ಎಲ್ಲೆಲ್ಲೆಲ್ಲ ಹೋಗ್ತೀರಾ, ಎಲ್ಲೆಲ್ಲೆಲ್ಲ ಬರ್ತಾ ಇದ್ದೀರಾ. ಮಕ್ಕಳಿಗೆ ಶಿಕ್ಷಕರು ಸ್ವಲ್ಪ ಶಿಸ್ತನ್ನು ಹೇಳ್ಕೊಡ್ಬೇಕಂತ ಹೇಳ್ತಾ, ಮೊದಲನೇದಾಗಿ 75ನೇ ವರ್ಷದ ಒಂದು ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಗಣರಾಜ್ಯೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ನಿಮ್ಮೆಲ್ಲರ ಶಾಸಕರಾದಂಥ ಹಾಗೂ ಹಗಲಿರುಳು ಎನ್ನದೇ ಶ್ರಮವಹಿಸಿ ಶಿಸ್ತುಬದ್ಧವಾಗಿ ಕಾರ್ಯಕ್ರಮವನ್ನು ರೂಪಿಸ್ತಾ ಇರುವಂಥ ಮಾನ್ಯ ಶಾಸಕರಾದಂಥ ನೂತನ ದೇವೇಂದ್ರಪ್ಪ ಸರ್ ಅವರೇ, ಹಾಗೂ ನಮ್ಮ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತಿಯ ಆಡಳಿತಾಧಿಕಾರಿಗಳಾದಂಥ ಕರೀಮುಲ್ಲಾ ಸರ್ ಅವರೇ, ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಗಣ್ಯಮಾನ್ಯರೇ, ಎಲ್ಲ ಪಕ್ಷದ ಅಧ್ಯಕ್ಷರುಗಳೇ, ಎಲ್ಲ ಶಾಲಾ ಶಿಕ್ಷಕರೇ ಹಾಗೂ ಆರಕ್ಷಕ ನಿರೀಕ್ಷಕರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಪುಟಾಣಿ ಮಕ್ಕಳೇ, ಅಕ್ಕ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಎಲ್ಲ ಬಂಧುಗಳೇ, ಈ ಒಂದು ದಿವಸ ಪವಿತ್ರವಾದ ದಿವಸ. ಇವತ್ತು ನಾನಿಲ್ಲಿ ಮಾತಾಡ್ತಾ ಇದ್ದೀನಿ, ಇಲ್ಲೊಂದು ಭಾಷಣ ಮಾಡ್ತಾ ಇದ್ದೀನಿ ಅಂದರೆ ಅದು ಸಂವಿಧಾನ, ಡಾಕ್ಟರ್ BR Ambedkar ಬರೆದಂಥ ಸಂವಿಧಾನ. ಆ ಸಂವಿಧಾನ ಅವರು ರೂಪಿಸಿದ್ರಿಂದಲೇ ನಾನಿವತ್ತು ಮಾನ್ಯ ಶಾಸಕರಾದ ದೇವೇಂದ್ರಪ್ಪ ಶಾಸಕರಾಗಿದ್ದಾರೆ, ನಾನಿಲ್ಲಿ ಒಬ್ಬ ಪಟ್ಟಣ ಪಂಚಾಯತಿಯ ಸದಸ್ಯನಾಗಿದ್ದೀನಿ. ಆ ಸಂವಿಧಾನವನ್ನು ರಚನೆ ಮಾಡ್ತಾ ಇದ್ರಂದ್ರೆ ನಾವಿವತ್ತು ಈ ವೇದಿಕೆ ಮೇಲೆ ಹತ್ತಕ್ಕೂ ಆಗ್ತದಲ್ಲ, ವೇದಿಕೆ ಮೇಲೆ ಬರೋಕ್ಕೂ ಆಗ್ತದಲ್ಲ. ಅಂತ ಒಂದು ಮಹತ್ತರವಾದ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ BR Ambedkar ಅವರಿಗೆ ಒಂದು ದೊಡ್ಡ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಸಂದೇಶವನ್ನು ಪ್ರತಿ ಶಾಲಾ ಶಾಲಾ ಹಂತಗಳಲ್ಲಿಯೂ ತಿಳಿಸ್ಬೇಕು ಶಿಕ್ಷಕರ ಮಕ್ಕಳಿಗೆ. ಸಂವಿಧಾನ ಅಂದ್ರೆ ಏನು, ಆ ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು, ಅದು ಸಮಿತಿಯ ಮುಖ್ಯಸ್ಥರು ಎಷ್ಟು ಜನ ಇದ್ದರು, ಅದು ಪ್ರತಿ ಹಂತ ಹಂತದಲ್ಲೂ ಮಕ್ಕಳಿಗೆ ಹೇಳ್ರ. ಈ ಸಂವಿಧಾನ ದಿನವನ್ನು ಬರೀ ನಾವು ಜನವರಿ 26ಕ್ಕೆ ಗಣರಾಜ್ಯೋತ್ಸವ ಅಂತ ಮುಗಿಬಾರ್ದು, ಮುಂದಿನ.